ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕತೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಭಾರತದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಳಿ ಅಘೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ. 7676112560, 7676112560.
ಹಾಯ್ ಗೆಳೆಯರೇ, ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ, ಕನ್ನಡಿಗರ ಚಾನೆಲ್ ಅನ್ನು ಬೆಂಬಲಿಸಿ. ಕತೆಯು ಇಷ್ಟವಾದರೆ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನನ್ನ ಹೆಸರು ಯಶವಂತ್, ನಮ್ಮ ಊರು ಬೆಳಗಾವಿ. ಮಧ್ಯಮ ವರ್ಗದ ಕುಟುಂಬ ನಮ್ಮದು. ನಮ್ಮ ಮನೆಯ ಪಕ್ಕದಲ್ಲಿ ಒಂದು ದೊಡ್ಡ ಆಫೀಸ್ ಇತ್ತು. ಅವರು ದೊಡ್ಡ ದೊಡ್ಡ ಪೈಪ್ಗಳನ್ನು ತಯಾರು ಮಾಡಿ ಬೇರೆ ಕಡೆಗೆ ಕಳುಹಿಸುತ್ತಿದ್ದರು. ಆ ಕಂಪನಿಯ ಓನರ್ ನನ್ನ ಅಪ್ಪನಿಗೆ ಗೊತ್ತಿತ್ತು. ನಾನು ಚಿಕ್ಕವನಿರುವಾಗ ಶಾಲೆ ಮುಗಿಸಿಕೊಂಡು ಬಂದು ಆಗಾಗ ಆಫೀಸಿಗೆ ಹೋಗುತ್ತಾ ಇದ್ದೆ. ಅವರಿಗೆ ಏನಾದರೂ ಸಣ್ಣಪುಟ್ಟ ಕೆಲಸಗಳಲ್ಲಿ ನೆರವಾಗುತ್ತಿದ್ದೆ. ಆನಂತರ ನಾನು ಡಿಗ್ರಿ ಮುಗಿಸಿ ಕೆಲಸ ಹುಡುಕುತ್ತಿದ್ದೆ. ಮಧ್ಯದಲ್ಲಿ ನಮ್ಮ ತಂದೆ ತೀರಿಕೊಂಡದ್ದರಿಂದ ಮನೆಯ ಜವಾಬ್ದಾರಿ ನಡೆಸುವುದು ಕಷ್ಟವಾಗುತ್ತಿತ್ತು. ನನ್ನ ಫ್ರೆಂಡ್ಸ್ ಕೆಲವರು ಕೆಲಸ ಹುಡುಕಿಕೊಂಡು ಬೆಂಗಳೂರಿಗೆ ಹೋಗಿದ್ದರು. ಆದರೆ ನನಗೆ ಮನೆ ಬಿಟ್ಟು ಹೋಗುವ ಪರಿಸ್ಥಿತಿ ಇರಲಿಲ್ಲ. ಹಾಗಾಗಿ ನಮ್ಮ ಮನೆಯ ಪಕ್ಕದ ಕಂಪನಿಯಲ್ಲಿ ಒಂದು ಸಣ್ಣ ಕೆಲಸಕ್ಕೆ ಸೇರಿಕೊಂಡೆ. ಅವರಿಗೂ ಕೂಡ ಮೊದಲಿನಿಂದ ನನ್ನ ಪರಿಚಯ ಇರುವುದರಿಂದ ನನ್ನನ್ನು ಯಾವುದೇ ಮಾತಿಲ್ಲದೆ ಸೇರಿಸಿಕೊಂಡರು. ಸಂಬಳ ಸ್ವಲ್ಪ ಕಡಿಮೆ ಇದ್ದರೂ ಊರಿನಲ್ಲೇ ಆದುದರಿಂದ ಹೇಗೋ ಜೀವನ ಚೆನ್ನಾಗಿ ನಡೆಯುತ್ತಿತ್ತು. ಕೆಲವು ಸಮಯದ ನಂತರ ನನ್ನ ದುರಾದೃಷ್ಟವೋ ಗೊತ್ತಿಲ್ಲ, ಆ ಕಂಪನಿ ಲಾಸ್ನಲ್ಲಿ ನಡೆಯುತ್ತಿತ್ತು. ಕಂಪನಿಯ ಓನರ್ ಅದನ್ನು ನಡೆಸಲು ಸಾಧ್ಯವಾಗದೆ ಬೇರೆಯವರಿಗೆ ಅದನ್ನು ಮಾರಿದ. ಹೊಸ ಓನರ್ ನನ್ನನ್ನು ಕೆಲಸದಿಂದ ಮನೆಗೆ ಕಳುಹಿಸಿದ. ಆ ಜಾಗಕ್ಕೆ ಅವನಿಗೆ ಪರಿಚಯ ಇರುವ ಬೇರೆ ಒಬ್ಬರನ್ನು ಸೇರಿಸಿಕೊಂಡ. ನನಗೆ ಬೇರೆ ದಾರಿ ಇಲ್ಲದೆ ಬೇರೆ ಕೆಲಸ ಹುಡುಕಲು ಅಲ್ಲಿದಾಡಬೇಕಾಯಿತು. ಎಷ್ಟು ಹುಡುಕಿದರೂ ಊರಿನಲ್ಲಿ ನನಗೆ ಕೆಲಸ ಸಿಗಲಿಲ್ಲ. ಆಮೇಲೆ ಬೇರೆ ದಾರಿ ಕಾಣದೆ ನನ್ನ ಫ್ರೆಂಡ್ಸ್ಗಳಿಗೆ ಕಾಲ್ ಮಾಡಿದೆ. ಅವರು ಊರನ್ನು ಬಿಟ್ಟು ಬೆಂಗಳೂರಿಗೆ ಬರಲು ಹೇಳಿದರು. ನಾನು ಕೆಲವು ದಿನಗಳ ಮಟ್ಟಿಗೆ ಬೆಂಗಳೂರಿಗೆ ಹೋಗಿ ಕೆಲಸವನ್ನು ಹುಡುಕಿಕೊಂಡು ಬರುತ್ತೇನೆ ಅಂತ ಹೇಳಿ ಬೆಂಗಳೂರಿನ ಬಸ್ ಹತ್ತಿದೆ. ಸದ್ಯಕ್ಕೆ ಉಳಿದುಕೊಳ್ಳಲು ಫ್ರೆಂಡ್ಸ್ ಇದ್ದುದರಿಂದ ಅವರ ರೂಮಲ್ಲಿ ಅಡ್ಜಸ್ಟ್ ಮಾಡಿದೆ. ದಿನ ಬೆಳಗಾದರೆ ಬೇರೆ ಬೇರೆ ಕಂಪನಿಗಳಿಗೆ ಭೇಟಿಕೊಟ್ಟು ಕೆಲಸ ಹುಡುಕುತ್ತಿದ್ದೆ. 3 ತಿಂಗಳು ಕಳೆಯಿತು. ಕೆಲಸ ಸಿಗುವ ಯಾವುದೇ ಲಕ್ಷಣ ಇರಲಿಲ್ಲ. ಇನ್ನೇನು ಎಲ್ಲವನ್ನು ಬಿಟ್ಟು ಊರಿಗೆ ವಾಪಸ್ ಹೋಗೋಣ ಅಂತ ಅಂದುಕೊಳ್ಳುತ್ತಿರುವಾಗ ನನ್ನ ಫ್ರೆಂಡ್ಸ್ ಹೇಳಿದ ಒಂದು ಕಂಪನಿಗೆ ಹೋಗಿ ಟ್ರೈ ಮಾಡಿದೆ. ಅದು ನನಗೆ ಸಿಗಲ್ಲ ಅಂತ ನಂಬಿಕೆಯಿಂದಲೇ ಹೋಗಿದ್ದೆ. ಆದರೆ ಅಲ್ಲಿ ನಾನು ಅಂದುಕೊಂಡಂತೆ ಇರಲಿಲ್ಲ. ಇಂಟರ್ವ್ಯೂ ತೆಗೆದುಕೊಂಡ ಬಾಸ್ ತುಂಬಾ ಸ್ಟ್ರಿಕ್ಟ್ ಆಗಿದ್ದ. ನನಗೆ ತುಂಬಾ ಪ್ರಶ್ನೆಗಳನ್ನು ಕೇಳಿ ಕೆಲಸಕ್ಕೆ ತೆಗೆದುಕೊಳ್ಳಲು ಒಪ್ಪಿಕೊಂಡ. ಆದರೆ ಕೆಲಸ ತುಂಬಾ ಕಷ್ಟ ಇರುತ್ತದೆ, ನೀನು ಸೇರಿಕೊಳ್ಳುವ ಮೊದಲೇ ಯೋಚನೆ ಮಾಡು ಅಂತ ಕೂಡ ಹೇಳಿದ್ದ. ಆದರೆ ನಾನು ಆ ಸಮಯದಲ್ಲಿ ಕೆಲಸ ಪಡೆಯಲೇಬೇಕು ಅಂತ ಇದ್ದದರಿಂದ ಬೇರೆ ಯೋಚನೆ ಮಾಡದೆ ಕೆಲಸಕ್ಕೆ ಸೇರಿಕೊಂಡೆ. ಅಲ್ಲಿ ಕೆಲಸಕ್ಕೆ ಹೋಗಲು ಸ್ಟಾರ್ಟ್ ಮಾಡಿದೆ. ಆದರೆ ಅಲ್ಲಿ ಕೆಲಸ ಮಾಡುವವರು ಹೆಚ್ಚಿನವರು ಬೆಂಗಳೂರಿನವರೇ ಆಗಿದ್ದರು. ಯಾರು ಅಷ್ಟಾಗಿ ನನ್ನ ಜೊತೆ ಬೆರೆಯುತ್ತಿರಲಿಲ್ಲ. ಇನ್ನೂ ಕೆಲವರು ಬೇರೆ ರಾಜ್ಯಗಳಿಂದ ಬಂದಿದ್ದರು. ನಾನು ಏನು ಕೆಲಸ ಕೇಳಲು ಹೋದರೂ ಅವರು ಸರಿಯಾಗಿ ಸಹಾಯ ಮಾಡುತ್ತಿರಲಿಲ್ಲ. ಅಷ್ಟೇ ಅಲ್ಲ, ಸಣ್ಣ ಪುಟ್ಟ ತಪ್ಪುಗಳಿಗೆಲ್ಲ ಬೈಯುತ್ತಿದ್ದರು. ಯಾಕೆಂದರೆ ಅಲ್ಲಿಯ ಮ್ಯಾನೇಜರ್ ಹಾಗಿದ್ದ. ಅವನು ತುಂಬಾ ಸ್ಟ್ರಿಕ್ಟ್, ಸಣ್ಣ ಪುಟ್ಟ ತಪ್ಪುಗಳಿಗೂ ತುಂಬಾ ರೇಗಾಡುತ್ತಿದ್ದ. ಹಾಗಾಗಿ ಎಲ್ಲರೂ ಕೆಲಸವನ್ನು ಜಾಗರೂಕತೆಯಿಂದ ಮಾಡುತ್ತಿದ್ದರು. ಹೋಗುವುದಕ್ಕೆ ಎಲ್ಲರೂ ಹೆದರಿದ್ದರು. ಒಂದು ದಿನ ಮುಂಬೈಯಿಂದ ಕಂಪನಿಯ ಬಾಸ್ ಬಂದಿದ್ದರು. ಆ ದಿನ ಬಾಸ್ ಎಲ್ಲರನ್ನೂ ಕುರಿತು ಮಾತನಾಡಿ, ಯಾರಿಗಾದರೂ ಏನಾದರೂ ಪ್ರಶ್ನೆಗಳು ಇದ್ದರೆ ಹೇಳಬಹುದು ಅಂತ ಒಬ್ಬೊಬ್ಬರನ್ನು ಕರೆದು ಮಾತನಾಡಿಸುತ್ತಿದ್ದರು. ಅಲ್ಲಿ ಕೆಲಸ ಮಾಡುವ ಹೆಚ್ಚಿನವರು ಮ್ಯಾನೇಜರ್ ಬಗ್ಗೆ ಕಂಪ್ಲೇಂಟ್ ಮಾಡಿದರು. ಇದರಿಂದ ಅಲ್ಲಿಯ ಮ್ಯಾನೇಜರ್ ಅನ್ನು ಬೇರೆ ಕಡೆಗೆ ಟ್ರಾನ್ಸ್ಫರ್ ಮಾಡಲಾಯಿತು. ಸದ್ಯಕ್ಕೆ ಅಲ್ಲಿ ಮ್ಯಾನೇಜರ್ ಪೋಸ್ಟ್ ಖಾಲಿ ಇತ್ತು. ಹೊಸ ಮ್ಯಾನೇಜರ್ ಬರೋದಕ್ಕೆ ಕನಿಷ್ಠ 15 ದಿನ ಬೇಕು ಅಂತ ಹೇಳಿದರು. ಈ ಸಮಯದಲ್ಲಾದರೂ ನನ್ನ ಕೆಲಸ ಸುಲಭವಾಗಿ ಆಗಬಹುದು ಅಂದುಕೊಂಡಿದ್ದೆ. ಆದರೆ ಹಾಗಾಗಲಿಲ್ಲ. ಮೊದಲೇ ನನ್ನನ್ನು ಮಾತನಾಡಿಸಲು ಯಾರೂ ರೆಡಿ ಇರಲಿಲ್ಲ. ಇನ್ನು ಮ್ಯಾನೇಜರ್ ಬೇರೆ ಇಲ್ಲದಿದ್ದರಿಂದ ಸೀನಿಯರ್ಸ್ಗಳ ಕಾಟ ಜಾಸ್ತಿ ಆಗುತ್ತಿತ್ತು. ಅವರ ಕೆಲಸಗಳನ್ನು ಕೂಡ ಅವರು ತಂದು ನನಗೆ ಮಾಡಲು ಹೇಳುತ್ತಿದ್ದರು. ನನಗೆ ಒತ್ತಡ ಜಾಸ್ತಿಯಾಗಿ ಇನ್ನೇನು ಕೆಲಸ ಬಿಟ್ಟು ಊರಿಗೆ ಹೋಗಿ ಬಿಡೋಣ ಅಂತ ಅಂದುಕೊಂಡಿದ್ದೆ. ಇಷ್ಟು ದಿನ ಕಷ್ಟಪಟ್ಟ ಆಗಿದೆ, ಈಗ ಬರುವ ಹೊಸ ಮ್ಯಾನೇಜರ್ ಹೇಗಿದ್ದಾನೆ ನೋಡಿಕೊಂಡೇ ಹೋಗೋಣ ಅಂತ ಎಲ್ಲ ಕಷ್ಟವನ್ನು ಸಹಿಸಿಕೊಂಡು ಅಲ್ಲೇ ಇದ್ದೆ. ಒಂದು ದಿನ ಬೆಳಗ್ಗೆ ಆಫೀಸ್ ಸ್ಟಾರ್ಟ್ ಆಗಿ ಸ್ವಲ್ಪ ಹೊತ್ತಿನಲ್ಲಿ ಹೊಸ ಮ್ಯಾನೇಜರ್ ಆಫೀಸಿಗೆ ಬಂದರು. ನೋಡಿ ನಾನು ಗಾಬರಿಯಾಗಿದೆ. ಅವರು ನೋಡಲು ತುಂಬಾ ಮೋಹಕವಾಗಿದ್ದರು. ಮುಖದಲ್ಲಿ ನಗು, ದುಂಡನೆಯ ಮುಖ, ಎತ್ತರ ಅಷ್ಟಕ್ಕಷ್ಟೇ, ಒಟ್ಟಾರೆ ನೋಡಲು ಕರ್ಪೂರದ ಗೊಂಬೆಯಂತೆ ಇದ್ದರು. ಆಮೇಲೆ ಅವರ ಬಗ್ಗೆ ತಿಳಿದಾಗ ಸ್ವಲ್ಪ ಸಮಾಧಾನವಾಯಿತು. ಅವರು ಕೂಡ ನನ್ನಂತೆ ಮನೆ ಜವಾಬ್ದಾರಿ ಹೊತ್ತು ಒಬ್ಬಂಟಿಯಾಗಿ ಬೆಂಗಳೂರಿಗೆ ಬಂದು ಈ ಕಂಪನಿಗೆ ಸೇರಿ ಕೊನೆಗೆ ಮ್ಯಾನೇಜರ್ ಆಗಿದ್ದರು. ಇನ್ನು ಅವರು ಯಾವಾಗಲೂ ತಮ್ಮ ಕೆಲಸದಲ್ಲಿ ಬಿಜಿಯಾಗಿರುತ್ತಿದ್ದರು. ಅವರು ಕೂಡ ನಮ್ಮ ಭಾಗದಿಂದ ಬಂದವರಾಗಿದ್ದರಿಂದ ಅಲ್ಲಿದ್ದವರ ಜೊತೆಗೆ ಅಷ್ಟೊಂದು ಹೆಚ್ಚಾಗಿ ಹೊಂದಿಕೊಂಡಿರಲಿಲ್ಲ. ಇನ್ನು ಅವರು ನೋಡಲು ಸುಂದರವಾಗಿದ್ದು, ನೋಡಲು ಅಪ್ಸರೆಯಂತೆ ಇದ್ದಾರೆ. ಅವರ ಸೌಂದರ್ಯದ ಬಗ್ಗೆ ಎಷ್ಟು ಹೇಳಿದರೂ ಸಾಲದು. ಹೀಗೆ ಒಂದು ದಿನ ನಾನು ಆಫೀಸಿನಲ್ಲಿ ಕೂತಾಗ ಅವರು ನನ್ನನ್ನು ತಮ್ಮ ಚೇಂಬರ್ಗೆ ಬರುವಂತೆ ಹೇಳಿದರು. ಆಗ ಅವರು ನಾನು ಮಾಡಿದಂತಹ ಒಂದು ಸಣ್ಣ ತಪ್ಪನ್ನು ಕಂಡು ಹಿಡಿದರು. ಆದರೂ ಕೂಡ ನನ್ನ ಮೇಲೆ ರೇಗಾಡದೆ ಚೆನ್ನಾಗಿ ಮಾತನಾಡಿದರು. ಅಲ್ಲದೆ ಮುಂದೆ ಹೀಗೆ ಆಗದಂತೆ ಎಚ್ಚರಿಕೆಯನ್ನು ಸಹ ನೀಡಿದರು. ಅಲ್ಲದೆ ಹೀಗೆ ಅವರ ಜೊತೆಗೆ ಮಾತನಾಡುವಾಗ ನಾನು ಅವರು ಒಂದೇ ಊರಿನವರು ಎಂದು ತಿಳಿದು ಅವರಿಗೂ ಖುಷಿಯಾಗಿತ್ತು. ಹೀಗಾಗಿ ನನಗೆ ಅವರೊಂದಿಗೆ ಸ್ವಲ್ಪ ಸಮಾಧಾನದಿಂದ ಮಾತನಾಡಲು ಅವಕಾಶ ಸಿಕ್ಕಿತ್ತು. ಆಗ ಅವರು ನನ್ನ ಬಗ್ಗೆ ವಿವರಿಸಿ, ವಿವರಣೆ ತಿಳಿದುಕೊಂಡು ಅವರ ಜಿಲ್ಲೆಯವನಾದ ನನಗೆ ಸಮಾಧಾನದಿಂದ ನನ್ನ ಕೆಲಸದ ತಪ್ಪನ್ನು ತಿದ್ದಿ ಕೆಲಸದ ಬಗ್ಗೆ ಹೇಳಿಕೊಡಲು ಶುರು ಮಾಡಿದರು. ಅದಾದ ನಂತರ ಇನ್ನು ಚಿಕ್ಕ ಕೆಲಸವಾಗಲಿ ದೊಡ್ಡ ಕೆಲಸವಾಗಲಿ ಮ್ಯಾನೇಜರ್ ಏನೇ ಇದ್ದರೂ ನನಗೆ ಕೆಲಸವನ್ನು ಹೇಳುತ್ತಿದ್ದರು. ಆಮೇಲೆ ನನಗೆ ತಿಳಿಯಿತು ಅವರಿಗೆ ಮದುವೆಯಾಗಿ ಅನಂತರ ಡಿವರ್ಸ್ ಆಗಿದೆ ಅಂತ. ಅವರಿಗೆ ಡಿವರ್ಸ್ ಆಗಿದ್ದ ಕಾರಣ ಅವರು ಮನೆಯಲ್ಲಿ ಒಬ್ಬರೇ ಇರುತ್ತಿದ್ದರು. ಅವರು ಕೆಲವೊಮ್ಮೆ ರಜೆ ಹಾಕಿ ಆಫೀಸಿಗೆ ಬರುತ್ತಿರಲಿಲ್ಲ. ಆದರೆ ಎಲ್ಲಿಗೆ ಹೋಗುತ್ತಿದ್ದರು ಅಂತಾನೂ ಗೊತ್ತಿರಲಿಲ್ಲ. ಇನ್ನು ಅವರು ಒಬ್ಬರೇ ಇದ್ದಿದ್ದರಿಂದ ಅವರು ಒಬ್ಬಂಟಿ ಜೀವನವನ್ನು ನಡೆಸುತ್ತಿದ್ದರು. ಅಲ್ಲದೆ ಡಿವರ್ಸ್ ಆದವರ ಜೀವನದ ಕಷ್ಟ ಏನೆಂಬುದು ಅವರಿಗೆ ಗೊತ್ತು. ಏಕೆಂದರೆ ಈ ಮೊದಲು ಸುಖ ಸಂತೋಷವಾಗಿ ಇರುವ ಅವರು ಡಿವರ್ಸ್ ಆದ ನಂತರ ಅವರಿಗೆ ಸಿಕ್ಕಾಪಟ್ಟೆ ಸಮಸ್ಯೆ ಆಗುತ್ತದೆ. ಅದರಲ್ಲೂ ಆ ಕೆಲಸಕ್ಕೆ ತುಂಬಾ ಸಮಸ್ಯೆ ಆಗುತ್ತದೆ. ಗಂಡನ ಜೊತೆ ಇರುವಾಗ ಆ ಹಸಿವು ಬೇಕಾದಾಗ ಎಲ್ಲ ತಿರುತ್ತಿತ್ತು. ಆದರೆ ಡಿವರ್ಸ್ ಆದರೆ ಇದಕ್ಕೆ ತುಂಬಾ ಸಮಸ್ಯೆ ಆಗುತ್ತೆ. ಇನ್ನು ಇವರು ಒಬ್ಬಂಟಿಯಾಗಿದ್ದ ಕಾರಣ ಇವರು ಆ ಹಸಿವಿನಿಂದ ಬಳಲುತ್ತಿದ್ದರು. ಮನೆಯಲ್ಲಿ ಸಾಕಷ್ಟು ಬಾರಿ ಕೈಕೆಲಸ ಮಾಡಿ ವಾಂತಿ ಮಾಡಿಕೊಂಡು ಸಮಾಧಾನ ಪಡುತ್ತಿರಬಹುದು ಅಂದುಕೊಂಡೆ. ಅಂತೂ ಅವರ ಜೊತೆ ಪರಿಚಯ ನಡೆಯಿತು. ಇನ್ನು 5-6 ತಿಂಗಳು ಹೀಗೆ ನನ್ನ ಅವರ ನಡುವೆ ಪ್ರತಿದಿನ ಮಾತುಕತೆ ಆಗತೊಡಗಿತು. ಅಲ್ಲದೆ ಸ್ನೇಹವೂ ಆಗಿತ್ತು. ಸಮಯ ಸಿಕ್ಕಾಗಲೆಲ್ಲ ಅವರ ಜೊತೆಗೆ ಚೇಂಬರ್ನಲ್ಲಿ ಹರಟೆ ಹೊಡೆಯಲು ಶುರು ಮಾಡಿದ್ದೆ. ಇದರಿಂದ ಉಳಿದವರಿಗೆ ಸಹಜವಾಗಿ ಹೊಟ್ಟೆಯುರಿ ಆಗುತ್ತಿತ್ತು. ಇಷ್ಟಾದರೂ ಸಹಿತ ನಾನು ಹರಟೆ ಹೊಡೆಯುವುದು ಬಿಡಲಿಲ್ಲ. ಇನ್ನು ಈ ಹರಟೆಯು ಲಂಚ್ ಬ್ರೇಕ್ ಬಿಟ್ಟಾಗಲೂ ನಡೆಯುತ್ತಿತ್ತು. ಹೀಗೆ ದಿನದಿಂದ ದಿನಕ್ಕೆ ನಮ್ಮ ಗೆಳೆತನ ಜಾಸ್ತಿಯಾಗಿ ಬಿಟ್ಟಿತ್ತು. ಅಲ್ಲದೆ ಇದರಿಂದಾಗಿ ಪರಸ್ಪರ ಫೋನ್ ನಂಬರ್ ಕೂಡ ಬದಲಾಯಿಸಿಕೊಂಡು ಬಿಟ್ಟಿದ್ದೆವು. ಆಫೀಸಿನಲ್ಲಿ ಅಲ್ಲದೆ ಆಫೀಸ್ ಮುಗಿದ ಬಳಿಕ ಫೋನಿನಲ್ಲಿ ತಾಸು ಕಟ್ಟಲೆ ಹರಟೆ ಹೊಡೆಯುತ್ತಿದ್ದೆವು. ಇನ್ನು ಆಫೀಸ್ ಇಲ್ಲದಿರುವಾಗ ಮತ್ತೆ ರಜೆಯ ದಿನದಂದು ಹೊರಗಡೆ ಕರೆದುಕೊಂಡು ಹೋಗಿ ಬೆಂಗಳೂರಿನಲ್ಲಿ ಸುತ್ತಾಡುತ್ತಿದ್ದೆ. ಅಲ್ಲದೆ ಅವರು ಕೆಲವೊಮ್ಮೆ ನನಗೆ ಡಿನ್ನರ್ಗೆ ಕರೆದುಕೊಂಡು ಹೋಗುತ್ತಿದ್ದರು. ಹೀಗೆ ಒಂದು ದಿನ ನಾನು ಅವರ ಮನೆಗೆ ಅಚಾನಕ್ಕಾಗಿ ಹೋಗಿದ್ದೆ. ಆದರೆ ಅವರು ಬೇಗನೆ ಬಾಗಿಲು ತೆರೆಯಲಿಲ್ಲ. ನಾನು ಇನ್ನೇನು ಹೊರಡಬೇಕು ಎನ್ನುವಷ್ಟರಲ್ಲಿ ಅವರು ಬಂದರು. ಅವರು ಅಡುಗೆ ಮಾಡುತ್ತಿರಬಹುದು ಎಂದುಕೊಂಡಿದ್ದೆ.
ಆದರೆ ಅಡುಗೆ ಮನೆಯಿಂದ ಯಾವುದೇ ವಾಸನೆ ಕೂಡ ಬರಲಿಲ್ಲ. ಆದರೆ ಅವರನ್ನೇ ನಾನು ನೋಡುತ್ತಿದ್ದೆ. ಅವರ ತಲೆಗೂದಲೆಲ್ಲ ಹರಡಿ ಚಲ್ಲಾಪಿಲ್ಲಿ ಆಗಿತ್ತು. ನನಗೆ ಅವರು ಏನು ಮಾಡುತ್ತಿದ್ದರು ಎಂದು ಅರ್ಥವಾಗಿತ್ತು. ಆಮೇಲೆ ಅವರು ಏನು ಅಂತ ಕೇಳಿದಾಗ ನಾನು ಏನಿಲ್ಲ, ಹೀಗೆ ಈ ಕಡೆಗೆ ಬಂದಿದ್ದೆ, ಹೀಗೆ ಹೊರಗೆ ಬರ್ತೀರಾ ಅಂತ ಕೇಳಿದೆ. ಅವರು ಅದಕ್ಕೆ ಆಯ್ತು ಅಂತ ಹೇಳಿ ನನಗೆ ಚಹಾ ಮಾಡಿಕೊಂಡು ಬಂದು ಕೊಟ್ಟರು. ಆದರೆ ಅದೇ ಹೊತ್ತಿಗೆ ನನಗೆ ಪೂರ್ತಿ ಸೌಂದರ್ಯ ದರ್ಶನವಾಗಿತ್ತು. ಆಗ ಅವರು ಏನು ಮಾಡುತ್ತಿದ್ದಾರೆ ಎಂದು ನನಗೆ ಪಕ್ಕ ಗೊತ್ತಾಯಿತು. ಆಮೇಲೆ ಅವರು ನಾನು ಸೇರಿಕೊಂಡು ಹೊರಗೆ ಹೋದೆವು. ಇನ್ನು ಹೀಗೆ ಹೊರಗೆ ಇದ್ದಾಗ ಕೆಲವೊಮ್ಮೆ ಬೇರೆ ಬೇರೆ ರೀತಿಯಲ್ಲಿ ಮಾತಾಡುವುದು ಚುಡಾಯಿಸುತ್ತಿದ್ದನ್ನು ಮಾಡುತ್ತಿದ್ದೆ. ಇದು ಅವರಿಗೆ ಖುಷಿ ಕೊಡುತ್ತಿದ್ದದ್ದು ನನಗೆ ಗೊತ್ತಾಗಿ ಇನ್ನೂ ಹೆಚ್ಚು ಮಾತನಾಡಲು ಶುರು ಮಾಡಿದೆ. ಇನ್ನು ಅವರು ತಮ್ಮ ಜೀವನದ ಎಲ್ಲಾ ಘಟನೆ, ಮನೆ, ಕುಟುಂಬದ ಬಗ್ಗೆ ನನ್ನೊಂದಿಗೆ ಎಲ್ಲವನ್ನು ಹಂಚಿಕೊಳ್ಳುತ್ತಿದ್ದರು. ಹೀಗೆ ಒಂದು ದಿನ ಹೊರಗೆ ಹೋದಾಗ ಅವರು ಟೀ ತಂದು ಕೊಡುವಾಗ ಅವರ ಕೈ ಸ್ಪರ್ಶವಾಯಿತು. ನನಗೆ ಮೈಯಲ್ಲಿ ಕರೆಂಟ್ ಹೊಡೆದಂತೆ ಭಾಸವಾಯಿತು. ನನಗೆ ಒಂದು ಬೇರೆ ಯೋಚನೆ ಬರಲು ಶುರುವಾಗಿತ್ತು. ಆಗ ಅದರ ಬಗ್ಗೆ ಜಾಸ್ತಿ ತಲೆಕೆಡಿಸಿಕೊಳ್ಳಲಿಲ್ಲ. ಈ ನಡುವೆ ವಯಸ್ಸಿನ ಅಂತವರನ್ನು ಗಮನಿಸದೆ ನಾನು ಅವರನ್ನು ಇಷ್ಟಪಡತೊಡಗಿದೆ. ಅದು ಅವರಿಗೂ ಗೊತ್ತಿತ್ತು. ಆದರೆ ಅವರು ಕೂಡ ಎಂದಿಗೂ ನನಗೆ ಆ ಬಗ್ಗೆ ಕೇಳಲಿಲ್ಲ. ಅವರು ಕೂಡ ಹೇಳಲಿಲ್ಲ. ಹೀಗೆ ನಮ್ಮ ಜೀವನ ಸಾಗುತ್ತಲೇ ಇತ್ತು. ಆಗ ಒಂದು ದಿನ ಅವರು, ನಾನು ನಿನಗೆ ನೇರವಾಗಿ ಒಂದು ಮಾತನ್ನು ಕೇಳೀನಿ, ಆದರೆ ನೇರವಾಗಿ ಹೇಳಬೇಕು ಅಂತ ಕೇಳಿದರು. ಆಗ ನಾನು ಸರಿ ಅಂತ ಹೇಳಿದೆ. ಆಗ ಅವರು, ನೀನು ನನ್ನ ಯಾವಾಗಲೂ ಒಂಥರ ನೋಡ್ತಾ ಇದ್ದೀಯಾ, ನನ್ನ ಬಗ್ಗೆ ಏನಾದರೂ ಇದ್ದರೆ ಇವಾಗಲೇ ಹೇಳು ಎಂದು ಬಿಟ್ಟರು. ನನಗೆ ಹೆದರಿಕೆ ಆಗತೊಡಗಿತ್ತು. ಏನು ಮಾಡಬೇಕು ಎಂದು ಗೊತ್ತಾಗದೆ ನಾನು ಸುಮ್ಮನಿದ್ದೆ. ಆಗ ಅವರು, ಇವಾಗ ಹೇಳಿದರೆ ಮುಂದೆ ನನ್ನ ನಿನ್ನ ಸ್ನೇಹ ಇರುತ್ತೆ, ಇಲ್ಲ ಅಂದರೆ ಇಲ್ಲ, ಇನ್ಮುಂದೆ ನಮ್ಮ ಗೆಳೆತನ ಆಫೀಸಿನ ವಿಷಯಗಳಿಗೆ ಮಾತ್ರ ಸೀಮಿತ ಆಗುತ್ತೆ ಅಂತ ಹೇಳಿದರು. ನಾನು ಅವರಿಗೆ ಏನು ಹೇಳದೆ ಅಲ್ಲಿಂದ ಹೊರಟು ಹೋದೆ. ಒಂದೆರಡು ದಿನ ರಜೆ, ಆಫೀಸಿಗೂ ಹೋಗಲಿಲ್ಲ. ಆಗ ಕೊನೆಗೆ ಅವರು ಒಂದು ದಿನ ಮನೆಗೆ ಊಟಕ್ಕೆ ಬರುವಂತೆ, ಸ್ವಲ್ಪ ಮಾತನಾಡುವುದು ಇದೆ ಅಂತ ಹೇಳಿದರು. ಆ ದಿನ ಹೊರಗೆ ಮಳೆ ಬರ್ತಾ ಇತ್ತು. ಆದರೆ ನಾನು ಗಾಡಿ ಬಾಡಿಗೆ ಮಾಡಿಕೊಂಡು ಅವರ ಮನೆಗೆ ಖುಷಿಯಿಂದ ಹೋಗಿದ್ದೆ. ಬಾಗಿಲು ಬೆಲ್ ಮಾಡಿದ ತಕ್ಷಣ ಬಂದು ಬಾಗಿಲು ತೆರೆದರು. ಆ ಕ್ಷಣ ಅವರನ್ನು ನೋಡಿ ನಿಬ್ಬರಗಾಗಿ ನಿಂತೆನು. ಅವರು ಒಂದು ಚಾಕಲೇಟ್ ಬಣ್ಣದ ತೆಳು ಬಟ್ಟೆ ಧರಿಸಿ ಅಂದದ ಗೊಂಬೆ ಹಾಗೆ ನಿಂತಿದ್ದರು. ಅವರನ್ನು ನಾನು ಬೆರಗಾಗಿ ನೋಡುತ್ತಿದ್ದೆ. ಆಗ ಅವರು, ಏನು ನೋಡುತ್ತಿರುವೆ, ಬಾ ಒಳಗೆ ಎಂದರು. ನಾನು ವಾಸ್ತವಕ್ಕೆ ಬಂದು ಒಳಗೆ ಹೋಗಿ ಊಟ ಮಾಡುತ್ತಾ ಕುಳಿತೆ. ಹೀಗೆ ಕುಳಿತಾಗ ನಾನು ಅವರನ್ನು ನೋಡುತ್ತಲೇ ಇದ್ದೆ. ಅವರು ನನ್ನನ್ನು ಗಮನಿಸುತ್ತಿದ್ದರು. ಅವರ ಕಣ್ಣುಗಳಲ್ಲಿ ಸಂತೋಷವು ಕಾಣುತ್ತಿತ್ತು. ನಾನು ಅದನ್ನು ಗಮನಿಸಿದ್ದೆ. ಆಗ ನಾನು ವಯಸ್ಸಿನ ಅಂತವರನ್ನು ಗಮನಿಸದೆ ನಾನು ನಿಮ್ಮನ್ನು ಇಷ್ಟಪಡುತ್ತಿದ್ದೇನೆ ಅಂತ ಹೇಳಿದೆ. ಆಗ ಅವರು, ನಿನಗಿಂತ ನನ್ನ ವಯಸ್ಸು ಜಾಸ್ತಿ ಅಂತ ಗೊತ್ತು ತಾನೇ ಎಂದಾಗ ನಾನು, ಅದೇನು ಗೊತ್ತಿಲ್ಲ ಅಂತ ಹೇಳಿದೆ. ಆಗ ಅವರು, ಸರಿ ಅಂದಾಗಲೇ ಹೊರಗಡೆ ಸಿಡಿಲು ಬಡಿದು ಬಿಟ್ಟಿತು. ಆ ಕ್ಷಣ ನಮ್ಮಿಬ್ಬರನ್ನು ಮೌನವಾಗಿಸಿ ಹಾಗೆ ಮುಂದುವರೆಯುವಂತೆ ಮಾಡಿತು. ಅಂದಿನಿಂದ 2 ವರ್ಷವಾಯಿತು ನಾನು ಆ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದು, ಅವರು ಯಾವುದೇ ಬ್ರಾಂಚ್ ವರ್ಗಾವಣೆ ಆದರೂ ಸಹಿತ ಅವರ ಮನೆಗೆ ಆಗಾಗ ಹೋಗಿಬರುತ್ತಾ ಇದ್ದೇನೆ. ಗೆಳೆತನವಾಗಲಿ, ಮತ್ತೊಂದು ಆಗಲಿ, ಯಾವುದೇ ಆಗಲಿ, ನಾವು ಬೆನ್ನಟ್ಟಿ ಹೋಗಬಾರದು. ನಮಗೆ ಸಿಗಬೇಕಾದದ್ದು ಯಾವತ್ತೂ ಮಿಸ್ ಆಗೋಲ್ಲ. ಸ್ನೇಹಿತರೆ, ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕತೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.